ನೀವು ಒಂದು ಕೇಳ್ರತ್ತೇಳಿ ಇಲ್ಲಿ ಕುಂತಂತ ದೈವ ತಾಳಿ ಕೊಟ್ರಪ್ಪ ಅಂತಂದ್ರ ಅವ್ರಿಗೆ ಒಂದು ಪ್ರಶ್ನೆ ಕೇಳೋದ
ಏ ಕೇಳಲೆ.
ತಮ್ಮ ಕೇಳೋದದ ಇರ್ಲಿ.
ಹಾ ಕೇಳಬೇಕು ಮತ್ತ.
ಆ ಏನ ಪ್ರಶ್ನೆ ಕೇಳೋದದ?
ಏನವ?
ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಮುತ್ಯ ಕೈಲಾಸದಿಂದ ಭೂಲೋಕಿಗೆ ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಬಾಗಿ, ಮಳಿ ಕೀಲಿ, ಬೆಳಿ ಕೀಲ, ಸರ್ವ ಸಾಹಿತ್ಯಗಳನ್ನ ತಗೊಂಡ ಮುಮ್ಮೆಟ್ಟ ಗುಡ್ಡಕ್ಕೆ ಅಮೋಘಸಿದ್ಧ ಮುತ್ಯ ಬಂದ್ ಇಳ್ಕೊಂಡ.
ಮುತ್ತೆಯವರು ಸರ್ವ ಸಹಿತ
ಹೆಂಗ ಮುಂದ ನಂದಿನ ಮಾಡ್ಕೊಂಡು ಹಿಂದ ತಂದಿ ಮಾಡ್ಕೊಂಡು ಜೊತೆಯಲ್ಲಿ ಬುತ್ತಾಳ ಸಿದ್ದನ ಕರ್ಕೊಂಡು ಬಂದು ಇಳ್ಕೊಂಡ.
ಹೆಂಗವ? ಹೌದೌದಲ್ಲ,
ಮುಂದ ಅಮೋಘಸಿದ್ಧ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹೌದೌದಲ್ಲ,
ಪುಣ್ಯದ ಮಕ್ಕಳು ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಹೌದೌದು,
ವರವಿನ ಮಕ್ಕಳು ಅವತಾರ ಉದವಿಸಿದ್ದ ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗಳು ಸೋಮಣ ಮುತ್ಯ, ಕಡಿಹುಟ್ಟ ಕನ್ನ ಮುತ್ಯ, ಒಬ್ಬಕ್ಕೆ ಹೆಣ್ಣು ಮಗಳು ರೆಬಕಾದೇವಿ.
ಹೌದ್ ಹೌದೌದಲ್ಲ.
ಏನು ಪ್ರಶ್ನೆ ಕೇಳೋದದ?
ಏನೇನಿವ ಏನೇ?
ಆ ನಾಲ್ಕು ಮಂದಿ ಅಮೋಘಸಿದ್ಧ ಮುತ್ಯನ ನಾಲ್ಕು ಮಂದಿ ಮಕ್ಕಳ ಧರ್ಮರು ಎಲ್ಲಿ ಇರ್ತಿದ್ರು? ಹೊನ್ನ ಬೇವರಿಗೆ ಗ್ರಾಮಕ್ಕೆ ಇರ್ತಿದ್ರು.
ಹೌದೌದಲ್ಲ.
ಆ ಹೊನ್ನ ಬೇವರಿಗೆ ಗ್ರಾಮದ ಗೌಡಿಕೆ ಸಲುವಾಗಿ ಅಣ್ಣ ತಮ್ಮರೊಳಗ ಜಗಳ ನಡೀತು. ಜಗಳ ನದ ಕೂಡ್ಲೆ ಅವಾಗ ಆಚಾರ್ಯರು ಸೋಮಣ ಮುತ್ಯ ತಮ್ಮ ಅಣ್ಣಗಳಿಗೆ ಹೇಳ್ತಾನ, ಅಣ್ಣ ಈ ಊರಿನ ಗೌಡಿಕೆ ಸಲುವಾಗಿ ನೀವಿಬ್ರು ಜಗಳ ಆಡ್ಲಕ್ ಹೋಗಬ್ಯಾಡ್ರಿ, ನಾವೊಂದು ಪರೀಕ್ಷೆ ಇಡ್ತೀನಿ, ಅದ್ರೊಳಗೆ ಯಾರು ಪಾಸ್ ಆಗ್ತೀರಿ ನೋಡು ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ತಮ್ಮ ಹೇಳ್ದ.
ಏನಂತ್ರಿ? ಜಗಳದ ಬೇಡ ಅವರಿಗೇನೆ. ಹೌದ್.
ಹೇಳಿ ಒಂದು ಮಾತು ಹೇಳ್ತಾನ, ಆ ಕಾರುಣಿ ಬಂದೈತಿ, ನಾಳೆ ಸೂರ್ಯೋದಯ ಕಾಲಕ್ಕೆ ಕಾರುಣಿ ಬಂದದ, ಯಾರ ಮೊದಲ ಏಳು ಊರಿನ ಕಾರುಣಿ ಕರಿ ಹರ್ಕೊಂಡು ಬರ್ತೀರಿ ನೋಡು ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ತಮ್ಮ ಸೋಮಣ ಮುತ್ಯ ಹೇಳ್ದ.
ಏನಂತ್ರಿ? ಹೌದ್. ಅವರಿಗೇನೆ. ಹೌದ್
ಆ ಇವ್ರು ಕರಿ ಹರಿಲಾಕ ಹೋದ್ರು ಏನೋ ಒಂದು ಅನಿವಾರ್ಯಕ್ಕಾಗಿ ಔದುಗ ಸಿದ್ಧ ಮುತ್ಯ ಹಿಂದ ಉಳದ.
ಹೌದೌದಲ್ಲ.
ಬಿಳ್ಯಾಣ ಸಿದ್ಧ ಮುತ್ಯ ಕರಿ ಹರ್ಕೊಂಡ ಬೇವರಿಗೆ ಗ್ರಾಮಕ್ಕೆ ಬಂದ. ಮನೆ ಮುಂದೆ ನಿಂತು ಹೆಂಡತಿ ಕೊಂತುಬಾಯಿ ಹೇಳ್ತಾನ, ಕೊಂತುಬಾಯಿ ನಾನೇ ಮೊದಲು ಕರಿ ಹರಿದು ಬಂದೀನಿ, ಬೇವರಿಗೆ ಊರ ಗೌಡಿಕೆ ನನಗೆ ಆಗ್ಯದ, ಆರತಿ ತಗೊಂಡ ಬಾ ಅಂದ ಕೂಡ್ಲೆ ಕೊಂತುಬಾಯಿ ಮನಿ ಒಳಗ್ ಹೋಗಿ ಆರತಿ ತಗೊಂಡು ಬರ್ತಿದಳು.
ಏನಂತ? ಹೌದ್. ಅವಾಗ
ಸ್ವಲ್ಪ ತಡ ಆಯ್ತು, ಎದಕ್ಕ ವಿಚಾರ ಮಾಡ್ಕೊತ ನಿಂತಿದ್ದಳು. ಏನಂತೇಳಿ, ಭಾವನ ಗೌಡಿಕೆ ಭಾವಗೆ ಇರ್ಬೇಕಾಗಿತ್ತು, ಹಿರಿಯರ ಗೌಡಿಕೆ ಹಿರಿಯರಿಗೆ ಸಲ್ಲುತ್ತದ, ಇದು ನನ್ನ ಗಂಡಗ ಸಲ್ಲುದಲ್ಲ ಅಂತೇಳಿ ವಿಚಾರ ಮಾಡ್ಕೋತ ನಿಂತಿದಳು.
ಏನು ವಿಚಾರ ಮಾಡ್ತಿಳು? ಹಾ,
ಆರತಿ ತರೋದು ತಡ ಆಯ್ತು.
ಅವಾಗ
ಬಿಳಿಯಾಣಿಸಿದ ಮುತ್ತೆ ಸಿಟ್ಟಿಗೇರಿ ನಿತ್ತ.
ಹಾ
ಅವಾಗ ಆರತಿ ತಗೊಂಡ ಬೆಳಗುವಂತ ಸಂದರ್ಭದಾಗ ಬಿಳಿಯಾಣಿಸಿದ ಮುತ್ತೆ ಹೆಂಡತಿಗೆ ಹೇಳ್ತಾನ, ಯಾವಾಗ ನನಗ ನೀ ಆರತಿ ತರೋದ ತಡ ಮಾಡಿಯಪ್ಪ ಅಂತಂದ್ರ ನನ್ನ ಆರತಿ ಬೆಳಗುವುದು ಬೇಡ, ನೀ ನನ್ನ ಮನಿಯೊಳಗೂ ಇರುವುದು ಬೇಡ ಅಂತ ತಿಳ್ಕೊಂಡ ಹೆಂಡತಿ ನನ್ನ ಮನಿ ಬಿಟ್ಟು ಹೊರಗೆ ಕಳಸದ.
ಏನಂತ್ರಿ? ಹಾ ಏನ್ ಮಾಡಿದ್ರು?
ಕೊಂತುಬಾಯಿ ಕಾಂತಾರ ಕಂಟಿ ಒಳಗ ಬಬಲಾದಿ ಗ್ರಾಮದ ಕಾಂತಾರ ಕಂಟಿ ಒಳಗ ಬಂದ ನೆಲ್ಕೊಂಡಳು.
ಹಾ ಹೌದ್.
ಇಲ್ಲಿ ಹೆಂಡತಿನೂ ಆರತಿ ಬೆಳಗಿಲ್ಲ, ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗುದಿಲ್ಲ ಅಂತೇಳಿ ಉಳಿದ ಧರ್ಮರ ಹೆಂಡತಿಯರು ಒಳಗ್ ಹೋಗ್ಯಾರ ಮೂರು ಮಂದಿ ಹೆಣ್ಣು ಮಕ್ಕಳು.
ಏ ಬೆಳಗಿಲ್ಲಲ್ಲ, ಅವರು ಬೆಳಗಿಲ್ಲ.
ಇಲ್ಲಿ ಅವರು ಬೆಳಗಿಲ್ಲ.
ಹೌದ್.
ಮತ್ತು ಬಿಳ್ಯಾಣಿಸಿದ ಮುತ್ಯಾಗ ಬೇವರಿಗೆ ಊರ ಗೌಡಿಕೆ ಆಗಬೇಕಾದ್ರ, ಹಿರಿಯರ ಗೌಡಿಕೆ ಕಿರಿಯರಿಗೆ ಆಗಬೇಕಾದ್ರ ಅಲ್ಲಿ ಬಿಳ್ಯಾಣಿಸಿದ ಮುತ್ಯಾಗ ಯಾರ ಬಂದ ಆರತಿ ಬೆಳಗಿದ್ರು ಅವ್ರ ಹೆಸರೇ.
ಹೌದು.
ಆ ಆರ್ತಿ ಇವರೇ ಬೆಳಗ್ಯಾರ ಅಂದ್ರಪ್ಪ ಅಂತಂದ್ರ ಅವರಿಗೆ ಮತ್ತು ಬಿಳ್ಯಾಣ ಸಿದ್ಧಮುತ್ಯಾಗ ಏನು ಸಂಬಂಧ ಅಂತಕ್ಕಂಥದ್ದು ಇದೊಂದು ಸಣ್ಣ ಸಂಶಯ ಬಂದ ನಮ್ಮ ಸಿದ್ಧಾಂತ ಈರಪದೊಳಗ ಪ್ರಶ್ನೆ ಕೇಳಿದಾಗೈತಿ.
ಸಣ್ಣ ಪ್ರಶ್ನೆ. ಹಾ
ಅದಕ್ಕ ಇರ್ಲಿ ತಮ್ಮ, ನಮ್ಮ ಸರಸ ಸರ್ಜೋಡಿ ಕಲಾವಂತರ ಸರ್ ಅವ್ರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ನನಗದ.
ಹೌದು.
ಈಗ ಬಾಳೇನು ಮಾತಾಡಲಾರದೆ ಆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋದು.
ಯಥಾ ಪ್ರಕಾರ ಚಾನ್ಸ. ಹಲೋ
ಹಲೋ ಹಲೋ ಗುರವೇನ ತರ ಕಿಡದು ನಡೆಯೋ ತೋರಿಸಬ್ಯಾಡ ನೀ ಅಕಲ, ಮರೆಯತ್ತಾರಾಗೋದು ನಿಂದು ಅಳಗಾಲ ಅಳಗಾಲ. ಅರುವ ಹಿಡಿದು ಗುರುವಿನ ಕೊಡೋ ನೀ ಮೊದಲ. ಆ ವೀಣ ತರ ಕಿಡ್ದು ನಡೆಯೋ ತೋರಿಸಬ್ಯಾಡ ನೀ ಅಕಲ.
ಗುರವೇ
ತರ ಕಿಡ್ದು ನಡೆಯೋ ತೋರಿಸಬ್ಯಾಡ ನೀ ಅಕಲ.
ಮಾರೆ
ತರ ಆಗೋದು ನಿಂದು ಅಳಗಾಲ ಅಳಗಾಲ.
ಅರುವ ಹಿಡದ
ಹಿಡದ ಗುರುವಿನ ಕೂಡ ನೀ ಮೊದಲ.
ಕೂಡೋ
ಕೂಲಿ ಮಾಡೋರು ಕುದರಿಯ ಮ್ಯಾಲ ಏರಿ ಕುಂತ ಹಿಡಶರ ಚಾಲ. ಕೂಲಿ ಮಾಡೋರು ಕುದರಿಯ ಮ್ಯಾಲ ಏರಿ ಕುಂತ ಹಿಡಶರ ಚಾಲ. ರೊಕ್ಕ ಕೊಟ್ಟು ಹಿಡಿಯೋದು ಬಂತಿವ್ರ ಕೈ ಕಾಲ ಕಾಲ. ರೈತರಿಗೆ ಬಂತೋ ಕುತ್ತಿಗೆಗೆ ಸೋಲ. ಆ
ಗುರವೇನ
ತರ ಕೆಡದ ನಡೆಯೋ ತೋರಿಸಬ್ಯಾಡ ನೀ
ಕೆಡ್ದ
ನೀ ಅಕಲ.
ಅಕಲ.
ಗುರವೇನ
ಏನ ತರ ಕೆಡ್ದ ನಡೆಯ
ತೋರಿಸ ಬ್ಯಾಡ ನೀ ಅಕಲ.
ನೀ
ಮರೆಯತ್ತರ ಆಗೋದು ನೆಂದು
ಅಳಗಾಲ
ಅಳಗಾಲ. ಅರುವ ಹಿಡ
ಹಿಡದ ಗುರುವಿನ ಕೂಡೋ
ನೀ ಮೊದಲ. ಆ
ಕೂಲಿ ಮಾಡೋರ್ದು ಒಂದೇ ಕುಲ, ಮಾತಾಡಕ್ ಒಂದು ಕೆತ್ತತಾರ ಹುಲ್ಲ, ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೋದಕ್ಕೆ ಒಗಿತಾರ ಕಲ್ಲ. ಗುತ್ತಿಗೆ ಗೌಡ ಕೊಟ್ಟೇ ಇಲ್ಲ, ಮುಂದ ಹೋಗಿ ಬ್ಯಾಡ ಬಲ. ಗುತ್ತಿಗೆ ಗೌಡ ಕೊಟ್ಟೇ ಇಲ್ಲ, ಮುಂದ ಹೋಗಿ ಬ್ಯಾಡ ಬಲ. ರೊಕ್ಕ ಕೊಟ್ಟು ಹಿಡಿಯೋದು ಬಂತಿವ್ರ ಕೈ ಕಾಲ ಕಾಲ. ರೈತರಿಗೆ ಬಂತೋ ಕುತ್ತಿಗೆಗೆ ಸೋಲ. ಆ
ಗುರವೇನ
ತರ ಕೆಡ್ದ ನಡೆಯ
ತೋರಿಸ ಬ್ಯಾಡ ನೀ
ನೀ ಅಕಲ.
ಗುರವೇನ
ತರ ಕೆಡ್ದ ನಡೆಯ
ತೋರಿಸ ಬ್ಯಾಡ ನೀ ಅಕಲ.
ಆಹಾ.
ಮರತಾರ ಆಗುದು ನಿಂದು ಅಳಗಾಲ ಅಗಾಲ.
ಮರೆತಾರ ಆಗುದು ನಿಂದು ಅಳಗಾಲ ಅಳಗಾಲ. ಅರುವ ಎಡ ಕೋಡ ನೀ ಮೊದಲ.
ಹಿಡದ ಗುರುವಿನ ಕೂಡೋ ಮೊದಲ.
ಆ.